ಈಗಾಗಲೇ ಆರಂಭ ಆಗಿದೆ. ಈ ಚಳಿಗಾಲದಲ್ಲಿ ಒಂದಷ್ಟು ಕೇರ್ಫುಲ್ ಆಗಿರಬೇಕು. ಸ್ಪೆಷಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಸ್ಫೋಟ ಆಗ್ತಾ ಇದೆ. ಅಲರ್ಟ್ ಆಗಿರಬೇಕು ಅಂತ ಹೃದ್ರೋಗ ತಜ್ಞರು ಈಗ ಸಲಹೆಯನ್ನ ಕೊಟ್ಟಿದ್ದಾರೆ. ವಾಯು ಮಾಲಿನ್ಯದಿಂದ ಆರೋಗ್ಯದ ಸಮಸ್ಯೆ ಆಗತ್ತೆ. ಹೃದ್ರೋಗ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಚಳಿಗಾಲದಲ್ಲಿ ಬಹಳ ಸಮಸ್ಯೆಗಳು ಉಂಟಾಗುತ್ತೆ, ಅದರಲ್ಲೂ ಕೂಡ ಹೃದಯದ ಬಗ್ಗೆ ಕಾಳಜಿ ಅತ್ಯಗತ್ಯ. ಈ ಹಾರ್ಟ್ ಅಟ್ಯಾಕ್ ಸಂಭವಿಸುವಂತಹ ಪ್ರಕರಣಗಳು ಬಹಳ ನಡೆಯೋದು ಈ ಚಳಿಗಾಲದಲ್ಲೇ. ಹಾಗಾಗಿ ಹೃದಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳಿದ್ದಾರೆ.
ಸಿಟಿ ಇದೀಗ ಕೂಲ್ ಸಿಟಿಯಾಗಿ ಬದಲಾಗ್ತಾ ಇದೆ. ಈ ಒಂದು ಚಳಿಯ ಪ್ರಮಾಣ ಹೆಚ್ಚಾಗ್ತಿರೋದ್ರಿಂದ ಜನರಲ್ಲೂ ಆರೋಗ್ಯ ಸಮಸ್ಯೆ ಕೂಡ ಕಾಡ್ತಾ ಇದೆ. ಇಂತಹ ಸಮಯದಲ್ಲಿ ಯಾವ ರೀತಿಯಲ್ಲಿ ಅಲರ್ಟ್ ಆಗಿರ್ಬೇಕು, ವಾಕಿಂಗ್ ಹೋಗೋರು ಯಾವ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು ಅನ್ನೋ ಸಂಬಂಧ ಮಾತನಾಡೋದಕ್ಕೆ ನಮ್ಮ ಜೊತೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಇಂಥ ಟೈಮ್ನಲ್ಲಿ ಹೃದ್ರೋಗ ಅಂದ್ರೆ ಹೃದಯ ಸಂಬಂಧಿತ ಕಾಯಿಲೆ ಇರೋರಾಗಿರ್ಬೋದು, ವಾಕಿಂಗ್ ಹೋಗೋರು ಏನೇನು ಮುನ್ನೆಚ್ಚರಿಕೆ ತಗೋಬೇಕು ಮೇಡಮ್?
ಚಳಿ ಬಂದಾಗ ಏನಾಗುತ್ತೆ, ನಮ್ಮ ಶರೀರ ತಾಪಮಾನವನ್ನ ಪ್ರಿಸರ್ವ್ ಮಾಡಕ್ಕೆ ಒಂದು ಮೆಕ್ಯಾನಿಸಮ್, ಅಂದ್ರೆ ನಮ್ಮ ಶರೀರದಿಂದ ಬಿಸಿ ಒಳಗಡೆ ಹೊರಗಡೆ ಹೋಗ್ಬಾರ್ದು ಅಂತ ಉಳಿಸ್ಕೊಳ್ಳಕ್ಕೆ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗತ್ತೆ. ಅಂದ್ರೆ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತೆ. ಈ ರಕ್ತನಾಳಗಳು ಸಂಕುಚಿತಗೊಂಡಾಗ Blood pressure ಜಾಸ್ತಿ ಆಗತ್ತೆ, ಹೃದಯ ಇನ್ನೂ ಹೆಚ್ಚು ರೆಸಿಸ್ಟೆನ್ಸ್ ಅಗೇನ್ಸ್ಟ್ ಪಂಪ್ ಮಾಡ್ಬೇಕಾಗತ್ತೆ. ಹಾಗಾಗಿ ಹೃದಯದ ಮೇಲೆ ಸ್ಟ್ರೇನ್ ಆಗತ್ತೆ, ಎಕ್ಸ್ಟ್ರಾ ವರ್ಕ್ ಮಾಡ್ಬೇಕಾಗತ್ತೆ. ಇದರಿಂದ ಏನಾಗತ್ತಂದ್ರೆ, ಮೊದ್ಲೇ ಅವ್ರಿಗೆ ಹಾರ್ಟ್ ಟ್ರಬಲ್ ಇದ್ದು ರಕ್ತನಾಳಗಳಲ್ಲಿ ಅಂದ್ರೆ ಕೊರೊನರಿ ಆರ್ಟರಿಯಲ್ಲಿ ಬ್ಲಾಕ್ ಇದ್ದಾಗ ಇದು ಬ್ಲಾಕ್ ಆಗಿದ್ದು ಹೆಚ್ಚಾಗತ್ತೆ. ಅದ್ರ ಜೊತೆಗೆ ಸ್ಪಾಸಮ್ ಆಗಿರೋದ್ರಿಂದ ರಕ್ತ ಸರಬರಾಜು ಕೂಡ ಕಡಿಮೆ ಆಗತ್ತೆ. ಏನಾಗತ್ತೆ ಅಂದ್ರೆ, ನಾವು ಬೇಸಿಗೆ ಕಾಲದಲ್ಲಿ ನೀರ್ ಕುಡಿತೀವಿ, ಚೆನ್ನಾಗಿರ್ತೀವಿ. ಚಳಿಗಾಲದಲ್ಲಿ ನೀರೇ ಕುಡಿಯಲ್ಲ, ಆವಾಗ ರಕ್ತ ಕೂಡ ಹೆಚ್ಚು ಗಟ್ಟಿಯಾಗಿರುತ್ತೆ. ಹಾಗಾಗಿ ರಕ್ತ ಹೆಪ್ಪುಗಟ್ಟೋದು, ಹಾರ್ಟ್ ಅಟ್ಯಾಕ್ ಆಗೋದು ಕೂಡ ಜಾಸ್ತಿ ಆಗುತ್ತೆ. ಸೊ ಒಂದು ಕಡೆಗೆ ಹಾರ್ಟ್ ಮೇಲೆ ಹೆಚ್ಚು ಕೆಲಸ ಮಾಡ್ಬೇಕಾಗತ್ತೆ, ಅದ್ರ ಜೊತೆಗೆ ರಕ್ತನಾಳಗಳು ಬ್ಲಾಕ್ ಆಗತ್ತೆ, ಇದರಿಂದ ಹಾರ್ಟ್ ಅಟ್ಯಾಕ್ ಆಗತ್ತೆ. ಒಂದು ಡೈರೆಕ್ಟ್ ಇಫೆಕ್ಟು ಚಳಿಯಿಂದ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗೋದು, ಅಂದ್ರೆ ರಕ್ತನಾಳಗಳು ಸಂಕುಚಿತಗೊಂಡು ಹೃದಯಾಘಾತ ಆಗೋದು. ಎರಡನೇದು, ಚಳಿ ಇರೋದ್ರಿಂದ ಮನೇಲಿ ಕೂತ್ಕೊಂಡು ಆಕ್ಟಿವಿಟಿ ಇಲ್ಲದೆ ದಪ್ಪಗಾಗ್ಬಿಟ್ಟು ಮತ್ತೆ ಹಾರ್ಟ್ ಅಟ್ಯಾಕ್ ಆಗೋದು. ಅದ್ರ ಜೊತೆಗೆ ಈ ವಾಯು ಮಾಲಿನ್ಯ ಕೂಡ ಅತ್ಯಂತ ಹೆಚ್ಚು ದುಷ್ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ಹೊದ್ಕೊಂಡಾದ್ರೂ ಕೂಡ ವಾಕಿಂಗ್ ಹೋಗ್ಬೇಕು, ಮಾಸ್ಕ್ ಹಾಕೊಂಡು ಹೋಗ್ಬೇಕು. ಹೊಗೆ ಧೂಳು ಎಲ್ಲಾದ್ರೂ ಇದ್ರೆ, ಪೊಲ್ಯೂಷನ್ ಇದ್ರೆ, ವಾಯು ಮಾಲಿನ್ಯ ಇದ್ರೆ ಅದನ್ನ ಅವಾಯ್ಡ್ ಮಾಡ್ಕೊಳ್ಬೇಕು. ಆಮೇಲೆ ಎಷ್ಟು ಚಟುವಟಿಕೆಯಿಂದ ಇರ್ತೀರೋ ಅಷ್ಟು ಒಳ್ಳೇದಾಗತ್ತೆ.
ಈ ಚಳಿಗಾಲದಲ್ಲಿ ಒಂದಿಷ್ಟು ಜನ ಸ್ಮೋಕ್ ಮಾಡೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾರೆ, ಅವ್ರು ಹೆಚ್ಚು ಸ್ಮೋಕ್ ಮಾಡ್ತಾರೆ. ಅವರು ಯಾವ ರೀತಿ ಮುನ್ನೆಚ್ಚರಿಕೆ ತಗೋಬೇಕು ಮೇಡಮ್? ಏನ್ ಎಫೆಕ್ಟ್ ಆಗುತ್ತೆ?
ನೋಡಿ, ತಂಬಾಕಿನಲ್ಲಿ ನಿಕೋಟಿನ್ ಅನ್ನೋದು ಒಂದು ಭಯಂಕರವಾದಂತ ರಸಾಯನ. ಅದ್ರ ಜೊತೆಗೆ ಸಿಗರೆಟ್ ನಲ್ಲಿ 4000 ರಸಾಯನಗಳಿರುತ್ತೆ, ಅವೆಲ್ಲ ಕೂಡ ಹಾನಿಕಾರಕ. ಚಳಿ ಇದೆ ಬೆಚ್ಚಗಾಗೋಣ ಅಂತ ಸ್ಮೋಕಿಂಗ್ ಮಾಡಿದ್ರೆ ಏನಾಗತ್ತೆ, ಇದು ಉರಿಯೋದ್ರ ಮೇಲೆ ತುಪ್ಪ ಸುರಿದಂಗಾಗತ್ತೆ. ಆಸ್ it is pollution ನಿಂದ ಆಗ್ತಾ ಇರುತ್ತೆ, ಎಷ್ಟೊಂದು ಹೃದಯಕ್ಕೆ ಹಾನಿ ಆಗ್ತಾ ಇರುತ್ತೆ, ರಕ್ತ ಸರಬರಾಜು ಕಡಿಮೆ ಆಗಿರುತ್ತೆ. ಅದರಲ್ಲಿ ಸ್ಮೋಕಿಂಗ್ ಮಾಡಿದ್ರೆ ಈ ರಕ್ತ ಹೆಪ್ಪುಗಟ್ಟೋದು, ಆಮೇಲೆ ಒಳಗಡೆಗೆ ರಕ್ತನಾಳಗಳಲ್ಲಿ ಬ್ಲಾಕ್ ಆಗೋದು ಕೂಡ ಹೆಚ್ಚಾಗತ್ತೆ. ಹಾಗಾಗಿ ಹೃದಯಾಘಾತಕ್ಕೆ ಈ ಸ್ಮೋಕಿಂಗು ಅದು ಹಾನಿಕಾರಕ. ಅದು ಆಲ್ಮೋಸ್ಟ್ 100ರಲ್ಲಿ 25 ಜನರಿಗೆ ಹಾರ್ಟ್ ಅಟ್ಯಾಕ್ ಆದ್ರೆ ಅವರು ಸ್ಮೋಕರ್ಸ್ ಇಂದ ಅಂತ ನಾವು ಹೇಳ್ಬೋದು.
ಇವಿಷ್ಟು ಹೃದ್ರೋಗ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಸತ್ತಾರ್, republic Kannada, ಬೆಂಗಳೂರು.
ಚಳಿಗಾಲ ಈಗಾಗಲೇ ಆರಂಭ ಆಗಿದೆ. ಈ ಚಳಿಗಾಲದಲ್ಲಿ ಒಂದಷ್ಟು ಕೇರ್ಫುಲ್ ಆಗಿರಬೇಕು. ಸ್ಪೆಷಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಸ್ಫೋಟ ಆಗ್ತಾ ಇದೆ. ಅಲರ್ಟ್ ಆಗಿರಬೇಕು ಅಂತ ಹೃದ್ರೋಗ ತಜ್ಞರು ಈಗ ಸಲಹೆಯನ್ನ ಕೊಟ್ಟಿದ್ದಾರೆ. ವಾಯು ಮಾಲಿನ್ಯದಿಂದ ಆರೋಗ್ಯದ ಸಮಸ್ಯೆ ಆಗತ್ತೆ. ಹೃದ್ರೋಗ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಚಳಿಗಾಲದಲ್ಲಿ ಬಹಳ ಸಮಸ್ಯೆಗಳು ಉಂಟಾಗುತ್ತೆ, ಅದರಲ್ಲೂ ಕೂಡ ಹೃದಯದ ಬಗ್ಗೆ ಕಾಳಜಿ ಅತ್ಯಗತ್ಯ. ಈ ಹಾರ್ಟ್ ಅಟ್ಯಾಕ್ ಸಂಭವಿಸುವಂತಹ ಪ್ರಕರಣಗಳು ಬಹಳ ನಡೆಯೋದು ಈ ಚಳಿಗಾಲದಲ್ಲೇ. ಹಾಗಾಗಿ ಹೃದಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳಿದ್ದಾರೆ.
ಸಿಟಿ ಇದೀಗ ಕೂಲ್ ಸಿಟಿಯಾಗಿ ಬದಲಾಗ್ತಾ ಇದೆ. ಈ ಒಂದು ಚಳಿಯ ಪ್ರಮಾಣ ಹೆಚ್ಚಾಗ್ತಿರೋದ್ರಿಂದ ಜನರಲ್ಲೂ ಆರೋಗ್ಯ ಸಮಸ್ಯೆ ಕೂಡ ಕಾಡ್ತಾ ಇದೆ. ಇಂತಹ ಸಮಯದಲ್ಲಿ ಯಾವ ರೀತಿಯಲ್ಲಿ ಅಲರ್ಟ್ ಆಗಿರ್ಬೇಕು, ವಾಕಿಂಗ್ ಹೋಗೋರು ಯಾವ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು ಅನ್ನೋ ಸಂಬಂಧ ಮಾತನಾಡೋದಕ್ಕೆ ನಮ್ಮ ಜೊತೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಇಂಥ ಟೈಮ್ನಲ್ಲಿ ಹೃದ್ರೋಗ ಅಂದ್ರೆ ಹೃದಯ ಸಂಬಂಧಿತ ಕಾಯಿಲೆ ಇರೋರಾಗಿರ್ಬೋದು, ವಾಕಿಂಗ್ ಹೋಗೋರು ಏನೇನು ಮುನ್ನೆಚ್ಚರಿಕೆ ತಗೋಬೇಕು ಮೇಡಮ್?
ಚಳಿ ಬಂದಾಗ ಏನಾಗುತ್ತೆ, ನಮ್ಮ ಶರೀರ ತಾಪಮಾನವನ್ನ ಪ್ರಿಸರ್ವ್ ಮಾಡಕ್ಕೆ ಒಂದು ಮೆಕ್ಯಾನಿಸಮ್, ಅಂದ್ರೆ ನಮ್ಮ ಶರೀರದಿಂದ ಬಿಸಿ ಒಳಗಡೆ ಹೊರಗಡೆ ಹೋಗ್ಬಾರ್ದು ಅಂತ ಉಳಿಸ್ಕೊಳ್ಳಕ್ಕೆ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗತ್ತೆ. ಅಂದ್ರೆ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತೆ. ಈ ರಕ್ತನಾಳಗಳು ಸಂಕುಚಿತಗೊಂಡಾಗ Blood pressure ಜಾಸ್ತಿ ಆಗತ್ತೆ, ಹೃದಯ ಇನ್ನೂ ಹೆಚ್ಚು ರೆಸಿಸ್ಟೆನ್ಸ್ ಅಗೇನ್ಸ್ಟ್ ಪಂಪ್ ಮಾಡ್ಬೇಕಾಗತ್ತೆ. ಹಾಗಾಗಿ ಹೃದಯದ ಮೇಲೆ ಸ್ಟ್ರೇನ್ ಆಗತ್ತೆ, ಎಕ್ಸ್ಟ್ರಾ ವರ್ಕ್ ಮಾಡ್ಬೇಕಾಗತ್ತೆ. ಇದರಿಂದ ಏನಾಗತ್ತಂದ್ರೆ, ಮೊದ್ಲೇ ಅವ್ರಿಗೆ ಹಾರ್ಟ್ ಟ್ರಬಲ್ ಇದ್ದು ರಕ್ತನಾಳಗಳಲ್ಲಿ ಅಂದ್ರೆ ಕೊರೊನರಿ ಆರ್ಟರಿಯಲ್ಲಿ ಬ್ಲಾಕ್ ಇದ್ದಾಗ ಇದು ಬ್ಲಾಕ್ ಆಗಿದ್ದು ಹೆಚ್ಚಾಗತ್ತೆ. ಅದ್ರ ಜೊತೆಗೆ ಸ್ಪಾಸಮ್ ಆಗಿರೋದ್ರಿಂದ ರಕ್ತ ಸರಬರಾಜು ಕೂಡ ಕಡಿಮೆ ಆಗತ್ತೆ. ಏನಾಗತ್ತೆ ಅಂದ್ರೆ, ನಾವು ಬೇಸಿಗೆ ಕಾಲದಲ್ಲಿ ನೀರ್ ಕುಡಿತೀವಿ, ಚೆನ್ನಾಗಿರ್ತೀವಿ. ಚಳಿಗಾಲದಲ್ಲಿ ನೀರೇ ಕುಡಿಯಲ್ಲ, ಆವಾಗ ರಕ್ತ ಕೂಡ ಹೆಚ್ಚು ಗಟ್ಟಿಯಾಗಿರುತ್ತೆ. ಹಾಗಾಗಿ ರಕ್ತ ಹೆಪ್ಪುಗಟ್ಟೋದು, ಹಾರ್ಟ್ ಅಟ್ಯಾಕ್ ಆಗೋದು ಕೂಡ ಜಾಸ್ತಿ ಆಗುತ್ತೆ. ಸೊ ಒಂದು ಕಡೆಗೆ ಹಾರ್ಟ್ ಮೇಲೆ ಹೆಚ್ಚು ಕೆಲಸ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ರಕ್ತನಾಳಗಳು ಬ್ಲಾಕ್ ಆಗತ್ತೆ, ಇದರಿಂದ ಹಾರ್ಟ್ ಅಟ್ಯಾಕ್ ಆಗತ್ತೆ. ಒಂದು ಡೈರೆಕ್ಟ್ ಇಫೆಕ್ಟು ಚಳಿಯಿಂದ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗೋದು, ಅಂದ್ರೆ ರಕ್ತನಾಳಗಳು ಸಂಕುಚಿತಗೊಂಡು ಹೃದಯಾಘಾತ ಆಗೋದು. ಎರಡನೇದು, ಚಳಿ ಇರೋದ್ರಿಂದ ಮನೇಲಿ ಕೂತ್ಕೊಂಡು ಆಕ್ಟಿವಿಟಿ ಇಲ್ಲದೆ ದಪ್ಪಗಾಗ್ಬಿಟ್ಟು ಮತ್ತೆ ಹಾರ್ಟ್ ಅಟ್ಯಾಕ್ ಆಗೋದು. ಅದ್ರ ಜೊತೆಗೆ ಈ ವಾಯು ಮಾಲಿನ್ಯ ಕೂಡ ಅತ್ಯಂತ ಹೆಚ್ಚು ದುಷ್ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕಂತಂದ್ರೆ, ಹೊದ್ಕೊಂಡಾದ್ರೂ ಕೂಡ ವಾಕಿಂಗ್ ಹೋಗ್ಬೇಕು, ಮಾಸ್ಕ್ ಹಾಕೊಂಡು ಹೋಗ್ಬೇಕು. ಹೊಗೆ ಧೂಳು ಎಲ್ಲಾದ್ರೂ ಇದ್ರೆ, ಪೊಲ್ಯೂಷನ್ ಇದ್ರೆ, ವಾಯು ಮಾಲಿನ್ಯ ಇದ್ರೆ ಅದನ್ನ ಅವಾಯ್ಡ್ ಮಾಡ್ಕೊಳ್ಬೇಕು. ಆಮೇಲೆ ಎಷ್ಟು ಚಟುವಟಿಕೆಯಿಂದ ಇರ್ತೀರೋ ಅಷ್ಟು ಒಳ್ಳೇದಾಗತ್ತೆ.
ಈ ಚಳಿಗಾಲದಲ್ಲಿ ಒಂದಿಷ್ಟು ಜನ ಸ್ಮೋಕ್ ಮಾಡೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾರೆ, ಅವ್ರು ಹೆಚ್ಚು ಸ್ಮೋಕ್ ಮಾಡ್ತಾರೆ. ಅವರು ಯಾವ ರೀತಿ ಮುನ್ನೆಚ್ಚರಿಕೆ ತಗೋಬೇಕು ಮೇಡಮ್? ಏನ್ ಎಫೆಕ್ಟ್ ಆಗುತ್ತೆ?
ನೋಡಿ, ತಂಬಾಕಿನಲ್ಲಿ ನಿಕೋಟಿನ್ ಅನ್ನೋದು ಒಂದು ಭಯಂಕರವಾದಂತ ರಸಾಯನ. ಅದ್ರ ಜೊತೆಗೆ ಸಿಗರೆಟ್ ನಲ್ಲಿ 4000 ರಸಾಯನಗಳಿರುತ್ತೆ, ಅವೆಲ್ಲ ಕೂಡ ಹಾನಿಕಾರಕ. ಚಳಿ ಇದೆ ಬೆಚ್ಚಗಾಗೋಣ ಅಂತ ಸ್ಮೋಕಿಂಗ್ ಮಾಡಿದ್ರೆ ಏನಾಗತ್ತೆ, ಇದು ಉರಿಯೋದ್ರ ಮೇಲೆ ತುಪ್ಪ ಸುರಿದಂಗಾಗತ್ತೆ. ಆಸ್ it is pollution ನಿಂದ ಆಗ್ತಾ ಇರುತ್ತೆ, ಎಷ್ಟೊಂದು ಹೃದಯಕ್ಕೆ ಹಾನಿ ಆಗ್ತಾ ಇರುತ್ತೆ, ರಕ್ತ ಸರಬರಾಜು ಕಡಿಮೆ ಆಗಿರುತ್ತೆ. ಅದರಲ್ಲಿ ಸ್ಮೋಕಿಂಗ್ ಮಾಡಿದ್ರೆ ಈ ರಕ್ತ ಹೆಪ್ಪುಗಟ್ಟೋದು, ಆಮೇಲೆ ಒಳಗಡೆಗೆ ರಕ್ತನಾಳಗಳಲ್ಲಿ ಬ್ಲಾಕ್ ಆಗೋದು ಕೂಡ ಹೆಚ್ಚಾಗತ್ತೆ. ಹಾಗಾಗಿ ಹೃದಯಾಘಾತಕ್ಕೆ ಈ ಸ್ಮೋಕಿಂಗು ಅದು ಹಾನಿಕಾರಕ. ಅದು ಆಲ್ಮೋಸ್ಟ್ 100ರಲ್ಲಿ 25 ಜನರಿಗೆ ಹಾರ್ಟ್ ಅಟ್ಯಾಕ್ ಆದ್ರೆ ಅವರು ಸ್ಮೋಕರ್ಸ್ ಇಂದ ಅಂತ ನಾವು ಹೇಳ್ಬೋದು.
ಇವಿಷ್ಟು ಹೃದ್ರೋಗ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಸತ್ತಾರ್, republic kannada, ಬೆಂಗಳೂರು.